ಸಾಗರದ ಹಿರಿಯ ಸಾಹಿತಿ ಡಾಕ್ಟರ್ ನಾ ಡಿಸೋಜಾ ನಿಧನರಾಗಿದ್ದಾರೆ. ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದ ನಾ ಡಿಸೋಜಾ ಅವರು ಬಳಲ್ತಾ ಇದ್ರು. ಚಿಕಿತ್ಸೆ ಫಲಿಸದೆ ಇಂದು ಸಂಜೆ ಡಿಸೋಜಾ ನಿಧನರಾಗಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಡಿಕೇರಿಯಲ್ಲಿ ನಡೆದಿದ್ದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ನಾ ಡಿಸೋಜಾ ಅವರು ಮೂವತ್ತೇಳು ಕಾದಂಬರಿ, ನಾಲ್ಕು ನಾಟಕ, ಇಪ್ಪತ್ತೆಂಟು ಮಕ್ಕಳ ಕೃತಿ, ನೂರಾರು ಕಥೆಗಳನ್ನು ಬರೆದಿದ್ದಾರೆ. ಇವರು ಬರೆದಂತಹ ಕಾದಂಬರಿ ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳಾಗಿಯೂ ಕೂಡ ಹೊರಹೊಮ್ಮಿದೆ. ರಜತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ರು. ಹಾಗೇನೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ನಾ ಡಿಸೋಜಾ ಅವರು ಪಡೆದುಕೊಂಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಗುಲ್ವಾಡಿ ವೆಂಕಟರಾವ್ ಪ್ರಶಸ್ತಿ, ಅಖಿಲ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಂದೇಶ್ ಸಾಹಿತ್ಯ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ನಾ ಡಿಸೋಜಾ ಅವರು ಪಡೆದುಕೊಂಡಿದ್ದಾರೆ. ಸಾಹಿತ್ಯ ಲೋಕದ ಒಂದು ಕೊಂಡಿ ಕಳಚಿರುವಂಥದ್ದು.
ನಾಡಿಸೋಜರವರು ಇಂದು ಏಳುವರೆಗೆ ಫಾದರ್ ಮುಲಾರ್ ಹಾಸ್ಪಿಟ್ಲಲ್ಲಿ ನಿಧನರಾಗಿದ್ದಾರೆ. ಅವರ ಪಾರ್ಥಿವ ಶರೀರವನ್ನು ನಾವು ನಾಳೆ ಮಧ್ಯಾಹ್ನ ಸಾಗರದ ನಮ್ಮ ಸ್ವಗೃಹದಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಇಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ನಾಡಿದ್ದು ಟೌನ್ ಹಾಲ್ ಇಲ್ಲಾಂದರೆ ನೆಹರು ಮೈದಾನದಲ್ಲಿ ಅದು ನಮ್ಮ ಕುಟುಂಬದ ಒಂದು ಸಲಹೆ ಮೇರೆಗೆ ನಾವು ಪಾರ್ಥಿವ ಶರೀರವನ್ನು ದರ್ಶನಕ್ಕೆ ಎಲ್ಲಿ ಇಡೋದು ಅನ್ನೋದನ್ನು ನಾವು ಡಿಸೈಡ್ ಮಾಡಬೇಕಾಗಿದೆ. ಹಾಗೆಯೇ ಮಂಗಳವಾರ ನಾಡ್ದು ಸಂಜೆ ಚರ್ಚ್ನಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಮಾಡುವ ಸಾಧ್ಯತೆ ಇದೆ. ನಮ್ಮ ತಂದೆ ನಾಡಿಸೋಜರವರು ಇಂದು ಏಳುವರೆಗೆ ಫಾದರ್ ಮುಲಾರ್ ಹಾಸ್ಪಿಟ್ಲಲ್ಲಿ.
ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಬಸವರಾಜ್, ಸಾಹಿತ್ಯ ಲೋಕದ ಒಂದು ಕೊಂಡಿ ಕಳಚಿರುವಂಥದ್ದು, ಎಷ್ಟು ಗಂಟೆಗೆ ನಿಧನರಾಗಿದ್ದಾರೆ, ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ಮಲೆನಾಡಿನಲ್ಲಿ ಒಬ್ಬ ಹಿರಿಯ ಸಾಹಿತಿ ನಾ ಡಿಸೋಜ ಇದ್ದಾರೆ. ಇವರು ಇಂದು ಸಂಜೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಇವರ ಅಗಲಿಕೆಯಿಂದ ಅಪಾರವಾದಂತಹ ಎಲ್ಲರ ಸಾಹಿತಿಗಳು ಕೂಡ ಒಂದು ಆ ಬೇಸರ, ನೋವಿನ ಸಂಗತಿ ಅಂತ ಹೇಳ್ಬೋದು. ಸಹಜವಾಗಿ ಕೂಡ ಇವರು ಮಕ್ಕಳ ಕಥೆಗಳನ್ನು ತುಂಬಾ ಚೆನ್ನಾಗಿ ಬರ್ತಾ ಇದ್ರು. ಆ ಮಕ್ಕಳ ಕಥೆಗಳು, ಅನೇಕ ಕಥೆಗಳು ಕೂಡ ಬರ್ತಾ ಇದ್ರು. ಆ ಮೂಲಕವಾಗಿ ಸಾಕಷ್ಟು ಗಮನ ಸೆಳೆದಂತಹ ನಾ ಡಿಸೋಜ ಅವರು. ನಾ ಡಿಸೋಜ ಅವರು ಇಂದು ಸಂಜೆ ಏನು ಎಲ್ಲಾನು ಕೂಡ ಅಗಲಿದ್ದಾರೆ. ಹಾಗಾಗಿ ಅವರ ಪುತ್ರ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆ ಮಧ್ಯಾಹ್ನ ಏನು ಸಾಗರಕ್ಕೆ ಏನು ಪಾರ್ಥಿವ ಶರೀರ ತರಲಾಗುತ್ತೆ. ಆ ನಾಳೆ ಮಧ್ಯಾಹ್ನ ಅವರ ಏನು ಸ್ವಗೃಹ ಇದೆ ಅಲ್ಲಿ ತರಲಾಗುತ್ತೆ. ಅದರ ನಂತರ ನಾಳಿದ್ದು ಆ ಸಾಗರದ ಏನು ನೆಹರು ಮೈದಾನ ಇದೆ ಅಲ್ಲಿ ಸಾರ್ವಜನಿಕರಿಗೆ ಏನು ಒಂದು ಅವಕಾಶವನ್ನು, ದರ್ಶನಕ್ಕೆ ಒಂದು ಅವಕಾಶ ಮಾಡಿಕೊಡಲಾಗುತ್ತೆ. ಅದರ ಬಳಿಕ ಅಂದ್ರೆ ಏನು ಮಂಗಳವಾರ ಸಂಜೆ ಏನು ಚರ್ಚ್ನಲ್ಲಿ ಆ ಏನು ಅಂತಿಮ ವಿಧಿವಿಧಾನಗಳನ್ನು ಕೂಡ ಮಾಡಲಾಗತ್ತೆ. ಹಾಗಾಗಿ ನಾ ಡಿಸೋಜ ಅವರು ಏನು ಅಗಲಿದ್ದಾರೆ, ಅಗಲಿದಂತ ಸಾಕಷ್ಟು ಏನು ಸಾಹಿತ್ಯಗಳು ಕೂಡ ದೊಡ್ಡ ದೊಡ್ಡ ಒಂದು ನಷ್ಟ ಅಂತ ಹೇಳ್ಬೋದು. ಹಾಗಾಗಿ ಈ ಭಾಗದ ಏನು ಮಲೆನಾಡು ಭಾಗದಲ್ಲಿರುವಂತಹ ಏನು ಸಾಗರ ಇದೆ, ಆ ಸಾಗರದ ಶರಾವತಿ ಮುಳುಗಡೆ ಸಂತ್ರಸ್ತಿದ್ದಾರೆ. ಅವರ ಪರವಾಗಿ ಸಾಕಷ್ಟು ಕಾಳಜಿಯನ್ನು ಕೂಡ ಏನು ನಾ ಡಿಸೋಜ ಅವರು ಹೊಂದಿದ್ರು. ಹಾಗೆ ಈ ಭಾಗದ ಏನು ಸಾಗರ ಭಾಗದ ಏನು ಶರಾವತಿ ಮುಳುಗಡೆ ಸಂತ್ರಸ್ತಿದ್ದಾರೆ, ಅವ್ರಿಗೂ ಕೂಡ ಸಾಕಷ್ಟು ನೋವು ಬೇಸರ ಕೂಡ ಆಗಿದೆ. ಹಾಗಾಗಿ ಇಲ್ಲಿರುವಂತಹ ಏನು ಮಲೆನಾಡು ಏನು ಸಾಹಿತ್ಯ ಆಗಿರ್ಬೋದು ಮತ್ತು ವಿವಿಧ ಗಣ್ಯರು ಕೂಡ ತಮ್ಮ ಸಂತಾಪನ ಸೂಚ ಸೂಚಿಸಿದ್ದಾರೆ. Naveen.
Okay Basavaraj, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ. ಸಾಗರದ ಹಿರಿಯ ಸಾಹಿತಿ ಡಾಕ್ಟರ್ ನಾ ಡಿಸೋಜ ಅವರು ನಿಧನರಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರ ಪುತ್ರನೂ ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು. ಇವತ್ತು ಸಂಜೆ ಏಳು ಮೂವತ್ತರ ಸುಮಾರಿಗೆ ನಿಧನರಾಗಿರುವಂಥದ್ದು. ನಾಳೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತೆ.